ಓಂ ಶಾಂತಿ. ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ದಿನ ಪರಮಾತ್ಮನ ಮಹಾವಾಕ್ಯಗಳಾಗಿದೆ. ಪರಮಾತ್ಮ ಹೇಳ್ತಿದ್ದಾರೆ, ಪರಮಾತ್ಮ ಬಂದಿರೋದೇ ಈ ವೇಶ್ಯಾಲಯವನ್ನು ಶಿವಾಲಯವನ್ನಾಗಿ ಮಾಡೋದಕ್ಕೋಸ್ಕರ. ವೇಶ್ಯಾಲಯ ಅಂದ್ರೇನು? ಇಲ್ಲಿ ವಿಕಾರದಿಂದ ಕೂಡಿರುವಂತಹ ಪ್ರಪಂಚ ಆಗಿದೆ. ಇದನ್ನು ಶಿವಾಲಯವನ್ನಾಗಿ ಪರಿವರ್ತನೆ ಮಾಡೋದಕ್ಕೋಸ್ಕರ ತಂದೆ ಬಂದಿದ್ದಾರೆ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ, ಇಲ್ಲಿ ಯಾರಿಗೆ ಜ್ಞಾನ ಇಲ್ಲ, ಯಾರು ವಿಕಾರದಲ್ಲಿ ಇನ್ನ ನಿಂತಿದ್ದಾರೆ, ಅವ್ರಿಗೂ ಸಹ ನಾವು ಈಶ್ವರೀಯ ಸಂದೇಶವನ್ನು ಕೊಟ್ಟು ಅವರ ಕಲ್ಯಾಣವನ್ನು ಸಹ ಮಾಡೋದು ನಮ್ಮ ಕರ್ತವ್ಯ ಆಗಿದೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾರಿಗೂ ಸಹ ನಾವು ಇಲ್ಲಿ ಭೇದ ಭಾವ ಮಾಡಬಾರ್ದು, ಎಲ್ಲ ಆತ್ಮಗಳಿಗೂ ಸಹ ತಂದೆಯ ಸಂದೇಶವನ್ನು ತಲುಪಿಸ್ಬೇಕು. ಇಂದಿನ ಪ್ರಶ್ನೆ ಆಗಿದೆ, ಯಾವ ಮಕ್ಕಳು ತಮಗೆ ಬಹಳ ನಷ್ಟವನ್ನುಂಟು ಮಾಡಿಕೊಳ್ಳುತ್ತಾರೆ? ಅಂದರೆ ಯಾವ ಮಕ್ಕಳು ಪರಮಾತ್ಮನನ್ನು ಗುರುತಿಸಿದ ಮೇಲೂ ಸಹ ತಮಗೆ ತಾವು ಲಾಸ್ ಮಾಡ್ಕೊತಾರೆ, ನಷ್ಟ ಮಾಡ್ಕೊತಾರೆ, ಯಾವ ಮಕ್ಕಳು? ಅದಕ್ಕೆ ಉತ್ತರ ಆಗಿದೆ, ಯಾರು ಯಾವುದೇ ಕಾರಣ ಇಲ್ಲದೆ ಮುರಳಿಯನ್ನು ತಪ್ಪಿಸ್ತಾರೆ, ಕ್ಲಾಸಿಗೆ ಹೋಗೋದನ್ನು ತಪ್ಪಿಸ್ತಾರೆ, ಅವರು ಅವ್ರಿಗವರೇ ಲಾಸ್ ಮಾಡ್ಕೊತಾರೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಕೆಲವೊಂದು ಮಕ್ಳು ಏನು ಮಾಡ್ತಾರಂದರೆ ಅಲ್ಲಿ ಕ್ಲಾಸಿಗೆ ಹೋಗ್ತಾರೆ, ಯಾರು ಯಾರ ಮೇಲಾದರೂ ಮುನಿಸ್ಕೊಳೋದು, ಯಾರ ಮೇಲಾದರೂ ಕೋಪ ಮಾಡ್ಕೊಳೋದು, ಅದೆಲ್ಲ ಮಾಡೋ ಕಾರಣ ಏನಾಗೋಗುತ್ತೆ, ಅವರು ಕ್ಲಾಸಿಗೆ ಹೋಗೋದನ್ನೇ ಬಿಟ್ಬಿಡ್ತಾರೆ. ಏನೋ ಒಂದು ನೆನಪ ಹೇಳ್ಬಿಟ್ಟು ಮನೇಲೇ ಆರಾಮಾಗಿ ಮಲ್ಕೊಂಡ್ಬಿಡ್ತಾರೆ. ಇದರಿಂದ ಲಾಸ್ ಯಾರಿಗಾಗೋದು? ಅವ್ರಿಗೋದಕ್ಕೆ ಅಲ್ವಾ? ಯಾಕೆ? ಯಾಕಂದರೆ ತಂದೆ ನಮಗೆ ದಿನ ಹೊಸ ಹೊಸ ಪಾಯಿಂಟ್ಸ್ ತಿಳಿಸ್ತಾ ಇರ್ತಾರೆ. ಯಾವುದೋ ಒಂದು ಧಾರಣೆ ಪಾಯಿಂಟ್ಸು ಹೊಸದಾಗಿರುತ್ತೆ, ನಮ್ಮಲ್ಲಿ ಏನು ಬಲಹೀನತೆಗಳಿರುತ್ತೆ ಅದರ ಆಧಾರದ ಮೇಲೇ ಮುರಳಿ ಓಡ್ತಾ ಇರುತ್ತೆ. ಅದೆಲ್ಲ ತಿಳಿಸ್ಬೇಕಾದ್ರೆ ನಾವು ಅಲ್ಲಿ ಹೋಗಿ ಕೇಳಿದಾಗ ನಮಗೆ ಗೊತ್ತಾಗುತ್ತೆ ನಮ್ಮಲ್ಲಿ ಏನು ಪರಿವರ್ತನೆ ಮಾಡ್ಕೊಬೇಕು, ನಾನು ಹೇಗೆ ಮುಂದೆ ಬರಬೇಕು, ಇವೆಲ್ಲ ತಂದೆ ತಿಳಿಸಿರ್ತಾರೆ. ಇಲ್ಲಿ ನುಡ್ಸೋದು ಯಾರು ವಾಣಿ? ಪರಮಾತ್ಮ. ಯಾರಿಗೆ ನುಡ್ಸೋದು? ನನಗೆ ನುಡ್ಸೋದು. ಅಂದಮೇಲೆ ನಾನೇನಕ್ಕೆ ಹೋಗಬೇಕು ಅಲ್ಲಿ? ಪರಮಾತ್ಮ ಏನು ಹೇಳ್ತಾರೆ ತಿಳ್ಕೊಂಡು ಬರೋದಕ್ಕೆ. ಅದನ್ನು ಬಿಟ್ಬಿಟ್ಟು ಅಲ್ಲಿ ಯಾರೋ ಏನೋ ಅಂದರು ಅದರಿಂದ ಮುನಿಸ್ಕೊಂಡ್ಬಿಟ್ಟು ನೆಪ ಮಾಡಿಕೊಂಡು ನಾವು ಅಲ್ಲಿ ಹೋಗಿಲ್ಲ ಅಂದರೆ ಯಾರಿಗೆ ಲಾಸು? ನಮಗೆ ಅಲ್ವಾ ಲಾಸು. ಅದಕ್ಕೆ ತಂದೆ ಏನು ಹೇಳ್ತಿದ್ದಾರೆ, ನಾನು ದಿನ ಹೊಸ ಹೊಸ ಪಾಯಿಂಟ್ಸ್ ಹೇಳ್ತೀನಿ, ನೀವು ಅದನ್ನು ಧಾರಣೆ ಮಾಡಬೇಕು. ಅಂದಮೇಲೆ ನೀವು ಆ ರೀತಿ ನೆಪ ಹೇಳ್ಬಿಟ್ಟು ಮನೇಲಿದ್ದರೆ ನೀವೇ ನಷ್ಟ ಮಾಡ್ಕೊಂಡ್ಬಿಡ್ತೀರ ಮಕ್ಕಳೇ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಧಾರಣೆಯ ಪಾಯಿಂಟ್ಸ್ ಆಗಿದೆ, ಸೇವೆ ಮಾಡಬೇಕಾದ್ರೆ ತುಂಬ ಉಮಂಗ ಉತ್ಸಾಹದಿಂದ ಸ್ಫೂರ್ತಿವಂತರಾಗಿದ್ದು ಮಾಡಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಸಮಯ ಸಿಕ್ಕಿದಾಗೆಲ್ಲ ನಾವು ಏಕಾಂತದಲ್ಲಿ ಕೂತ್ಕೊಂಡು ತಂದೆಯನ್ನು ನೆನಪು ಮಾಡಬೇಕು. ವರ್ತಮಾನ ಸಮಯದಲ್ಲಿ ಮನಸಾ ಸೇವೆಯ ಅತಿ ಅವಶ್ಯಕತೆ ಇದೆ. ಯಾಕಂದರೆ ಹೋದ ವಾರ ಮುರಳಿಯಲ್ಲಿ ಅಂದರೆ ಸಂಡೆ ಮುರಳಿ ಏನಾಯಿತು, ಅವ್ಯಕ್ತ ಮುರಳಿ, ಅದರಲ್ಲಿ ಏನಿದೆ, ಮನಸಾ ಸೇವೆಯ ಬಗ್ಗೆ ತುಂಬ ಹೇಳಿದ್ದಾರೆ. ಮನಸ್ಸಿನ ಶಕ್ತಿಯ ಮುಖಾಂತರ ಸಂಪನ್ನ ಸಂಪೂರ್ಣರಾಗಿ ಬೇರೆಯವ್ರಿಗೂ ಸಹ ನಾವು ಸಂಪನ್ನತೆಯ ಸಂಪೂರ್ಣತೆಯ ಅನುಭವವನ್ನು ಮಾಡಿಸ್ಬೇಕು ಅಷ್ಟು ತಂದೆ ಹೇಳಿದ್ದಾರೆ. ಅಂದರೆ ಈ ವರ್ತಮಾನ ಸಮಯದಲ್ಲಿ ಅತಿ ಅವಶ್ಯಕ ಇರೋದು ಮನಸ್ಸ ಸೇವೆ. ಟೈಮ್ ಸಿಕ್ಕಿದಾಗೆಲ್ಲ ಒಂದೇ ಸೆಕೆಂಡ್ ಸಿಗ್ಬೋದು, ಅದನ್ನು ಮನಸ್ಸನ್ನು ತಗೊಂಡು ಪರಮಾತ್ಮನ ಜೊತೆ ಇಡುವಂಥದ್ದು ನಿರಂತರ ಅಭ್ಯಾಸ ಮಾಡಬೇಕು. ಅವಾಗ ಏನಾಗುತ್ತೆ, ನಮ್ಮ ಮುಖಾಂತರ ಪರಮಾತ್ಮನ ಗುಣಗಳು, ಸಪ್ತ ಗುಣಗಳು ಹೊರಗಡೆ ಹೋಗುವಂತಹ ಅನುಭವ ಆಗುತ್ತೆ. ಇದನ್ನು ನಾವು ತುಂಬ ಮಾಡಬೇಕಾಗಿದೆ. ವಿದ್ಯಾಭ್ಯಾಸದಲ್ಲೂ ಸಹ ಉಮಂಗ ಉತ್ಸಾಹವನ್ನು ಇಟ್ಕೊಬೇಕು. ವಿದ್ಯೆಯೊಂದಿಗೆ ಯಾವತ್ತೂ ಸಹ ಮುನಿಸ್ಕೊಬಾರ್ದು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಧಾರಣೆಯ ಎರಡನೆಯ ಪಾಯಿಂಟ್ ಆಗಿದೆ, ನಮ್ಮ ಚಲನೆ ನಡವಳಿಕೆ ತುಂಬ ಘನತೆಯಿಂದ ಇರಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾಕಂದರೆ ನಾವು ಯಾರಾಗಿದ್ದೀವಿ? ಈಶ್ವರೀಯ ಸಂತಾನರಾಗಿದ್ದೀವಿ. ಈಗ ನಾವು ವಾಪಸ್ಸು ಮನೆಗೆ ಹೋಗಬೇಕು, ಹಳೆ ಪ್ರಪಂಚ ಈಗ ಸಮಾಪ್ತಿ ಆಗುತ್ತೆ. ಅದರಿಂದ ಯಾವುದೇ ರೀತಿಯಾದಂಥ ಮೋಹವನ್ನು ಇಟ್ಕೊಬೇಡಿ ಯಾರ ಮೇಲೂ. ಯಾಕಂದರೆ ಈ ಮೋಹ ಅನ್ನುವಂಥದ್ದು ಹೆಂಗೆ ಅಂದರೆ, ಈಚೆಗಡೆಯಿಂದ ಮೋಹನೇ ಇಲ್ಲಪ್ಪ ಅಂತ ಹೇಳ್ತೀವಿ, ಆದರೆ ಒಳಗಡೆ ಸೂಕ್ಷ್ಮ ದಾರಗಳು ತುಂಬ ಇರುತ್ತೆ. ಆದ್ದರಿಂದ ತಂದೆ ಏನು ಹೇಳ್ತಿದ್ದಾರೆ, ಈಗ ವಾಪಸ್ ಮನೆಗೆ ಹೋಗ್ಬೇಕಲ್ವಾ, ಮೋಹವನ್ನು ತ್ಯಜಿಸಿ ವಾಣಿಯಿಂದ ದೂರ ಹೋಗುವಂಥ ಸ್ಥಿತಿಯನ್ನು ಅಭ್ಯಾಸ ಮಾಡಿ. ಅಂದರೆ ಪರಂಧಾಮದಲ್ಲಿ ನಿರಂತರ ಮನಸ್ಸನ್ನು ಜೋಡಣೆ ಮಾಡಿ, ನಿರಂತರ ಏನು ಮಾಡಿ, ಕರ್ಮ ಬಲೆ ಕರ್ಮ ಮಾಡಿ, ಆದರೂ ನಿರಂತರ ಪರಮಾತ್ಮನ ಜೊತೆ ಜೋಡಣೆ ಮಾಡಿ. ಆ ಸ್ಥಿತಿ ಇದು ವಾಣಿಯಿಂದ ದೂರವಾಗುವಂಥ ಸ್ಥಿತಿಯನ್ನು ತಲುಪಬೇಕಾಗಿದೆ. ಯಾಕಂದರೆ ವಾಪಸ್ ಮನೆಗೆ ಹೋಗ್ಬೇಕಲ್ವಾ. ಅದರಿಂದ ಸರ್ವ ಆತ್ಮಗಳ ಕಲ್ಯಾಣ ಆಗಬೇಕಾಗಿದೆ ಈ ಸಮಯದಲ್ಲಿ. ಈ ಸೇವೆಯಲ್ಲಿ ಮಕ್ಕಳು ನಿಮಿತ್ತರಾಗಬೇಕು. ಮಕ್ಕಳು ನಿರಂತರ ಮನಸ್ಸನ್ನು ಪರಮಾತ್ಮನಿಗೆ ಕೊಟ್ಟು ನಿಮಿತ್ತರಾಗಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ನಿಮಿತ್ತರಿಗಿಂತ ತಂದೆಯ ಹೃದಯ ಸಿಂಹಾಸನ ಅಧಿಕಾರಿಗಳಾಗ್ಬಿಟ್ರೆ ತಂದೆನೇ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಇಂದಿನ ಧಾರಣೆಯ ಪಾಯಿಂಟ್ಸ್ ಎರಡು ಪಾಯಿಂಟ್ ತಂದೆ ಏನು ಹೇಳಿದ್ದಾರೆ ಅದ್ರ ಕಡೆ ಗಮನವನ್ನು ಕೊಡಬೇಕು. ವರದಾನವಾಗಿದೆ, ಶ್ರೇಷ್ಠ ವೃತ್ತಿಯ ಮೂಲಕ ವೃತ್ತಿಗಳನ್ನು ಪರಿವರ್ತನೆ ಮಾಡುವಂತಹ ಸದಾ ಸಿದ್ಧಿ ಸ್ವರೂಪ ಭವ ಅಂತ ಹೇಳ್ತಿದ್ದಾರೆ. ಬಾಬಾ ಏನು ಹೇಳ್ತಿದ್ದಾರೆ ಅಂದರೆ, ನಾವು ಮಾಡುವಂತಹ ಏನೇ ಒಂದು ಕರ್ಮ ಇರ್ಬೋದು, ಅಥವಾ ನಾವು ಮಾಡುವಂಥದ್ದು ಏನೇ ಒಂದು ಸಂಪಾದನೆಗೆ ದಾರಿಯಾಗಿರಬಹುದು, ಅದನ್ನು ಮಾಡಬೇಕಾದ್ರೆ ಅದನ್ನು ಅದರಲ್ಲಿ ಒಳ್ಳೆ ರೀತಿ ಪರಿವರ್ತನೆ ಮಾಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈಗ ನಾವು ಏನಾದರೂ ಒಂದು ಪಡ್ಕೊಬೇಕು ಅಥವಾ ಸಿದ್ಧಿ ಮಾಡಬೇಕು ಅಂದರೆ, ಆ ಸ್ವರೂಪರಾಗಬೇಕು ಅಂದರೆ ನಮ್ಮ ವೃತ್ತಿಯ ಮೂಲಕ ವೃತ್ತಿಗಳನ್ನು ಮತ್ತು ಸಂಕಲ್ಪದ ಮೂಲಕ ಸಂಕಲ್ಪಗಳನ್ನು ಪರಿವರ್ತನೆ ಮಾಡುವಂಥ ಕಾರ್ಯವನ್ನು ಮಾಡಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ನಾವು ಮಾಡುವಂಥ ಕರ್ಮವನ್ನು ಯಥಾರ್ಥವಾಗಿ ಮಾಡಿ ನಮ್ಮನ್ನು ನೋಡಿ ಬೇರೆಯವರು ಸಹ ಚೇಂಜ್ ಮಾಡ್ಕೊಬೇಕು. ಮತ್ತು ನಮ್ಮಲ್ಲಿ ಇರುವಂಥ ಸಂಕಲ್ಪಗಳು ಸಹ ಸಂಕಲ್ಪದ ಮೂಲಕನೇ ಸಂಕಲ್ಪಗಳನ್ನು ಪರಿವರ್ತನೆ ಮಾಡಬೇಕು. ಈ ಕಾರ್ಯವನ್ನು ಮಾಡಿ ಇದ್ರ ಬಗ್ಗೆ ಹೆಚ್ಚು ಮನ ಏನು ಚಿಂತನೆಯನ್ನು ಮಾಡಿ. ಯಾವಾಗ ಈ ಸೇವೆಯಲ್ಲಿ ನಮ್ಮನ್ನು ನಾವು ಬ್ಯುಸಿಯಾಗಿ ಇಟ್ಕೊಂಡ್ಬಿಡ್ತೀವಿ, ಆವಾಗ ಏನಾಗುತ್ತೆ, ಸೂಕ್ಷ್ಮ ಸೇವೆಯಿಂದ ಅನೇಕ ಬಲಹೀನತೆಗಳು ಸ್ವತಃವಾಗಿ ನಮ್ಮಿಂದ ಪಾರಾಗ್ಬಿಡುತ್ತೆ. ಅಂದರೆ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ನಮ್ಮೊಳಗಡೆ ಅನೇಕ ಬಲಹೀನತೆಗಳು ಇರುತ್ತೆ. ಆ ಬಲಹೀನತೆಗಳು ತೆಗಿಬೇಕು ಅಂದರೆ ಮೂಲವಾಗಿದ್ದದ್ದು ಏನು, ನಾವು ಮಾಡುವಂಥ ವೃತ್ತಿ ಇರ್ಬೋದು ಅಥವಾ ಸಂಕಲ್ಪಗಳಿರ್ಬೋದು. ಯಾವಾಗ ಇವೆರಡು ಕಡೆ ಗಮನ ಕೊಡ್ತಾ ಇರ್ತೀವಿ, ಇದ್ರ ಕಡೆ ಪರಿವರ್ತನೆ ಮಾಡಿ ಮಾಡ್ಕೊಬೇಕು, ಹೇಗೆ ಪರಿವರ್ತನೆ ಆಗೋದು, ಯಾವುದ್ರ ಕಡೆ ಇದು ಮಾಡೋದು ಅಂತದ್ರ ಕಡೆ ಗಮನ ಕೊಟ್ಟು ನಾವು ಯಾವಾಗ ಸೂಕ್ಷ್ಮದಲ್ಲಿ ಮಾಡ್ಕೊಂಡು ಹೋಗ್ತೀವಿ, ಈ ಸೂಕ್ಷ್ಮ ಸೇವೆ ಏನಾಗುತ್ತೆ ಅಂದರೆ ಸ್ವತಃವಾಗಿ ಅನೇಕ ಬಲಹೀನತೆಗಳಿಂದ ಪಾರು ಮಾಡಿಸ್ಬಿಡುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇದರಿಂದ ಏನಾಗುತ್ತೆ, ಸಹಯೋಗನೂ ಸಹ ಅನೇಕರಿಂದ ಸಿಗುತ್ತೆ. ಯಾಕಂದರೆ ನಮ್ಮಲ್ಲಿ ಎನರ್ಜಿ ಏನಾಯಿತು, ಪಾಸಿಟಿವ್ ಆಗ್ತಾ ಹೋಗುತ್ತೆ. ಇದರಿಂದ ಏನಾಗುತ್ತೆ, ಅನೇಕ ಆತ್ಮಗಳು, ಬಾಬಾ ಹೇಳ್ತಾರಲ್ಲ ಏನಂತ, ನೀವು ಜ್ಞಾನ ತಿಳಿಸ್ತೀರಾ, ಜ್ಞಾನ ಅನೇಕ ಆತ್ಮಗಳಿಗೆ ಯಾವಾಗ ತಲುಪುತ್ತೆ ಅಂದರೆ ನಮ್ಮಲ್ಲಿ ಯೋಗದ ಬಲ ಇದ್ದಾಗ. ಯೋಗದ ಬಲ ಯಾವಾಗಿರುತ್ತೆ, ಮನಸ್ಸು ಸ್ವಚ್ಛವಾಗಿದ್ದು ಪರಮಾತ್ಮನ ಜೊತೆ ಜೋಡಣೆ ಆದಾಗಲೇ ಅಲ್ವಾ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ, ಯಾವಾಗ ಈ ಇದರಲ್ಲಿ ನೀವು ಮುಂದೆ ಹೋಗ್ತಾ ಹೋಗ್ತೀರಾ ಆವಾಗ ಮನೆಗಳು ಸಹ ಸಿಗುತ್ತೆ, ಎಲ್ಲ ಸಿದ್ಧಿಗಳು ಸಹ ಸಹಜವಾಗಿ ಬಿಡುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈ ವಿಧಿ ಸಿದ್ಧಿ ಸ್ವರೂಪರನ್ನಾಗಿ ಮಾಡಿಬಿಡುವುದು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಂದರೆ ಏನು ಮೇಲುಗಡೆ ವಿಧಿಯನ್ನು ತಿಳಿಸಿದ್ರು ಆ ವಿಧಿ ಏನಾಗುತ್ತೆ, ಸಿದ್ಧಿ ಸ್ವರೂಪರನ್ನಾಗಿ ಮಾಡುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಸ್ಲೋಗನ್ ಆಗಿದೆ, ಸಮಯವನ್ನು ಸಫಲ ಮಾಡ್ತೀರಿ ಆಗ ಸಮಯದ ಮೋಸದಿಂದ ಸುರಕ್ಷಿತರಾಗಿ ಬಿಡುವಿರಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಂದರೆ ಈಗೇನು ಸಮಯ ಸಿಕ್ಕಿದೆ ನಮ್ಮಲ್ಲಿ, ಅದು ಅತಿ ಅಮೂಲ್ಯವಾದಂಥ ಖಜಾನೆ ಆಗಿದೆ. ಯಾಕಂದರೆ ಈ ಸಮಯದಲ್ಲಿ ಮಾತ್ರ ನಾವು ಪರಮಾತ್ಮನನ್ನು ನೆನಪು ಮಾಡಲಿಕ್ಕೆ ಸಾಧ್ಯ, ಪರಮಾತ್ಮನನ್ನು ಅನುಭವ ಮಾಡೋದಕ್ಕೆ ಸಾಧ್ಯ, ಪರಮಾತ್ಮನ ಜೊತೆ ಮಿಲನ ಮಾಡೋದಕ್ಕೆ ಸಾಧ್ಯ. ಈ ಸಮಯವನ್ನು ನಾವು ಸಫಲ ಮಾಡ್ಕೊಬೇಕು. ಯಾಕಂದರೆ ಪರಮಾತ್ಮನಿಗೆ ಸಾಧನ ಆಗೋದು, ಪರಮಾತ್ಮ ತನ್ನ ಮಗುವಾಗಿ ಪಡೆದು ನಮ್ಮನ್ನು ದತ್ತು ತಗೊಂಡು ಪರಮಾತ್ಮ ನಮ್ಮ ಮುಖಾಂತರ ಈಶ್ವರೀಯ ಸೇವೆ ಮಾಡೋದು ಬರೀ ಈ ಸಂಗಮ ಯುಗದಲ್ಲಿ ಮಾತ್ರ. ಆ ಈ ಸಂಗಮ ಯುಗದಲ್ಲೂ ನಾವು ನೋಡ್ತಾ ಇದ್ದೀವಿ, ಅನೇಕ ಕಡೆ ವಾತಾವರಣ ಇರ್ಬೋದು ಅಥವಾ ಪರಿಸ್ಥಿತಿಗಳು ಇರ್ಬೋದು ತುಂಬ ಘೋರವಾಗಿದೆ. ಅಂತಹ ಪರಿಸ್ಥಿತಿಯಲ್ಲೂ ಸಹ ನಮ್ಮ ಮಕ್ಕಳಿಗೆ ಈ ಸಮಯ ಏನು ಸಿಕ್ಕಿದೆ ತುಂಬ ಅಮೂಲ್ಯವಾದದ್ದು. ಯಾಕಂದರೆ ನಮಗೆ ಎಕ್ಸ್ಟ್ರಾ ಟೈಮ್ ಥರನೇ ಇದು. ಈ ಸಮಯ ನಮ್ಗೆ ಏನು ಸಿಕ್ಕಿದೆ ಇದನ್ನು ನಾವು ಸಫಲ ಮಾಡ್ಕೊಂಡಾಗ ಏನಾಗುತ್ತೆ, ಸಮಯ ಏನು ಮೋಸ ಮಾಡುತ್ತೆ ಅದರಿಂದ ಸುರಕ್ಷಿತ ಆಗಿಬಿಡ್ತೀವಿ. ಅಂದರೆ ಇನ್ನೂ ಟೈಮ್ ಇದೆ ಬಿಡಪ್ಪ, ಇನ್ನೂ ಸಾಧನೆ ಮಾಡ್ಬೋದು, ಇನ್ನು ಅಲ್ಲಿ ನಡೀತಾ ಇರೋದು ಇಲ್ಲೇನು ಆಗ್ತಾಯಿಲ್ಲ ಅಲ್ವಾ, ಇಲ್ಲೆಲ್ಲ ಆರಾಮಾಗಿದೆಯಲ್ವಾ, ಈ ರೀತಿ ಎಲ್ಲ ನಾವು ಹೋಗ್ತಾ ಇದ್ದರೆ ನಮಗೆ ನಾವು ಮೋಸ ಮಾಡ್ಕೊತಾ ಇರುವಂತೆ. ಆದ್ದರಿಂದ ಈ ಮೋಸದಿಂದ ನಾವು ಬಚಾವಾಗಬೇಕು, ಸುರಕ್ಷಿತರಾಗಬೇಕು ಅಂದರೆ ಮೊದಲು ಸಮಯವನ್ನು ಸಫಲ ಮಾಡ್ಕೊಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾವಾಗ ಸಮಯವನ್ನು ಸಫಲ ಮಾಡ್ಕೊಂಡು ಹೋಗ್ತೀವಿ ಆವಾಗ ಸಮಯದ ಮೋಸದಿಂದ ನಾವು ಬಚಾವಾಗ್ಬಿಡ್ತೀವಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅವ್ಯಕ್ತ ಇಶಾರೆ ಆಗಿದೆ. ಸಹಜ ಯೋಗಿ ಆಗಬೇಕಂದ್ರೆ ಪರಮಾತ್ಮನ ಪ್ರೀತಿಯ ಅನುಭವಿ ಆಗಿರಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈಗ ಪರಮಾತ್ಮನ ಪ್ರೀತಿ ಏನಿರುತ್ತೆ, ಆ ಪ್ರೀತಿಯನ್ನು ಅನುಭವ ಮಾಡಿದಾಗ ನಮಗೆ ಪರಮಾತ್ಮನನ್ನು ನೆನಪು ಮಾಡಬೇಕು ಅನ್ನುವಂಥ ಪರಿಶ್ರಮನೇ ಇರೋದಿಲ್ಲ. ಯಾಕಂದರೆ ಸಹಜವಾಗಿ ಪರಮಾತ್ಮನ ಜೊತೆ ಜೋಡಣೆ ಆಗ್ಬಿಡ್ತೀವಿ. ಈಗ ನಾವು ಯಾರನ್ನಾದ್ರೂ ಪ್ರೀತಿ ಮಾಡ್ತೀವಿ ಅಂದರೆ ಅವರ ನೆನಪು ನಿರಂತರ ನಮ್ಮಲ್ಲಿ ಇರುತ್ತಲ್ವ. ಅವ್ರಿಗೋಸ್ಕರ ನಮ್ಮ ಕೈಲಿ ಆಗಿಲ್ಲ ಅಂದ್ರೂ ಅವ್ರಿಗೇನಾದರೂ ತೊಂದರೆ ಅದು ಇದ್ದರೆ ಅಥವಾ ಅವ್ರಿಗೇನಾದರೂ ಬೇಕಿರುತ್ತೆ ಅಂದಾಗ ನಮ್ಮ ಕೈಲಿ ಆಗಿಲ್ಲ ಅಂದ್ರೂ ನಾವು ಅವ್ರಿಗೇನು ಮಾಡ್ತೀವಿ, ಮಾಡಿಕೊಡ್ತೀವಿ. ಅಂದಮೇಲೆ ನಮಗೆ ಪರಮಾತ್ಮನ ಮೇಲೆ ನಿಜವಾದ ಪ್ರೀತಿ ಇತ್ತಂದರೆ ನಾವು ಸಹಜ ಯೋಗಿಗಳು ಖಂಡಿತ ಆಗಿಬಿಡ್ತೀವಿ. ಈಗ ಮಕ್ಕಳ ಮೇಲೆ ತಂದೆಗೆ ಎಷ್ಟು ಪ್ರೀತಿ ಇದೆ. ಪ್ರತಿದಿನ ಏನು ಕೊಡ್ತಾರೆ ಬಾಬಾ? ಲವ್ ಲೆಟರ್ ಕೊಡ್ತಾರೆ. ಯಾವ ಲವ್ ಲೆಟರ್? ಮುರಳಿ. ಪ್ರತಿದಿನ ಏನು ಕೊಡ್ತಾರೆ? ಪ್ರೀತಿಯ ಪ್ರತ್ಯುತ್ತರವನ್ನು ಕೊಡ್ತಾರೆ. ಪ್ರತ್ಯುತ್ತರ ಕೊಡೋದಕ್ಕೋಸ್ಕರನೇ ಏನು ಮಾಡ್ತಾರೆ, ಇಷ್ಟು ದೊಡ್ಡ ಲವ್ ಲೆಟರ್ ಬರೆದಿರ್ತಾರೆ, ಪತ್ರವನ್ನು ಬರೆದಿರ್ತಾರೆ. ನೆನಪು ಪ್ರೀತಿಯನ್ನು ಕೊಡ್ತಾರೆ, ಜೊತೆ ಜೊತೆಗೆ ಜೊತೆಗಾರರಾಗಿ ಸದಾ ಜೊತೆಯನ್ನು ನಿಭಾಯಿಸ್ತಾರೆ. ಅಂದಾಗ ತಂದೆ ಇಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ ಅಂದಮೇಲೆ ಈ ಪ್ರೀತಿಯಲ್ಲಿ ನಮ್ಮದೆಲ್ಲ ಏನೇನು ಬಲಹೀನತೆಗಳಿದೆ ಅದನ್ನು ಕಂಪ್ಲೀಟ್ ತಂದೆಗೆ ಸಮರ್ಪಣೆ ಮಾಡಿಬಿಡಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅದಕ್ಕೆ ಬಾಬಾ ಏನು ಹೇಳ್ತಿದ್ದಾರೆ, ಪರಮಾತ್ಮನ ಪ್ರೀತಿಯಲ್ಲಿ ಯಾವ ರೀತಿ ಸಮಾವೇಶ ಆಗಬೇಕು ಅಂದರೆ ಯಾವುದೇ ಹದ್ದಿನ ಪ್ರಭಾವ ನಮ್ಮ ಕಡೆ ಆಕರ್ಷಿತ ಆಗಬಾರ್ದು. ಯಾವುದೇ ಹದ್ದಿನದ್ದು ಬಂದು ನಮ್ಮ ಅದು ವಸ್ತು ಇರ್ಬೋದು, ವ್ಯಕ್ತಿ ಇರ್ಬೋದು, ಏನೇ ಇರ್ಬೋದು, ನಮ್ಮ ಎದುರುಗಡೆ ಬಂದುಬಿಟ್ಟು ಅದು ಆಕರ್ಷಣೆ ಮಾಡೋದಕ್ಕೆ ಸಾಧ್ಯ ಆಗಬಾರ್ದು. ಆ ರೀತಿ ಪರಮಾತ್ಮನ ಪ್ರೀತಿಯಲ್ಲಿ ಸಮಾವೇಶ ಆಗ್ಬಿಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಸದಾ ಬೇಹದ್ದಿನ ಪ್ರಾಪ್ತಿಗಳಲ್ಲಿ ಮಗ್ನರಾಗಿರಿ ಅಂತ ತಂದೆ ಹೇಳ್ತಿದ್ದಾರೆ. ಅದರಿಂದ ಏನಾಗುತ್ತೆ, ಆತ್ಮೀಯತೆಯ ಸುಗಂಧ ವಾತಾವರಣದಲ್ಲಿ ಹರಡ್ಬಿಡುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅದಕ್ಕೆ ಏನು ಮಾಡಬೇಕು, ತಂದೆಯ ಪ್ರೀತಿಯಲ್ಲಿ ಯಾವ ರೀತಿ ಸಮಾವೇಶ ಆಗಬೇಕು ಅಂದರೆ ತಂದೆಯ ಪ್ರೀತಿ ಮುಂದೆ ನಮಗೆ ಬೇರೆ ಏನು ಯಾವುದ್ರ ಮೇಲೂ ಮೋಹ ಅನ್ನೋದಾಗಿರ್ಬೋದು, ಆಕರ್ಷಣೆ ಅನ್ನೋದಾಗಿರ್ಬೋದು ಆಗಬಾರ್ದು. ಯಾಕಂದರೆ ಈ ಕಣ್ಣು ಮೋಸ ಮಾಡಿಬಿಡುತ್ತೆ.
ಹೌದಾ? ಅದರಿಂದ ಬಾಬಾ ಏನು ಹೇಳ್ತಾರೆ? ಎಚ್ಚರಿಕೆಯಿಂದ ಇರಿ ಮಕ್ಕಳೇ ಅಂತ ಹೇಳ್ತಾರೆ. ನಾವು ಎಷ್ಟು ಎಚ್ಚರಿಕೆಯಿಂದ ಹಿಡಿದು ತಂದೆ ಮುರಳಿ ತಪ್ಪಿಸದೆ ಓದ್ತಾ ಇರ್ತೀವಿ, ತಂದೆ ಏನು ಡೈರೆಕ್ಷನ್ಸ್ ಕೊಟ್ಟಿರ್ತಾರೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಅಚ್ಚ, ಓಂ ಶಾಂತಿ. ನಾನಾತ್ಮ ಪರಮಾತ್ಮನ ಪ್ರೀತಿಯ ಸಂತಾನ, ಪರಮಾತ್ಮನ ಹೃದಯ ಸಿಂಹಾಸನ ಅಧಿಕಾರಿ ಮಗುವಾಗಿದ್ದೇನೆ. ಪರಮಾತ್ಮನ ಪ್ರೀತಿಯಲ್ಲಿ ಸದಾ ಲವಲೀನನಾಗಿದ್ದೇನೆ. ಪರಮಾತ್ಮ ಸದಾ ಜೊತೆಗಾರಿಕೆಯನ್ನು ನಿಭಾಯಿಸಿದ್ದಾರೆ. ಪರಮಾತ್ಮ ಸದಾ ನನ್ನ ಜೊತೆಗಾರನಾಗಿದ್ದಾರೆ. ಪರಮಾತ್ಮನಿಗೆ ನಾನಾತ್ಮ ನನ್ನ ಮನಸ್ಸನ್ನು ನೀಡಿದ್ದೇನೆ. ಪರಮಾತ್ಮ ನನ್ನ ಮನಸ್ಸನ್ನು ಸ್ವಚ್ಛ ಮಾಡಿ ತನ್ನ ಕಾರ್ಯದಲ್ಲಿ ಉಪಯೋಗಿಸಿಕೊಳ್ಳುತ್ತಿದ್ದಾರೆ. ಇಂತಹ ಶ್ರೇಷ್ಠವಾದ ಸೇವೆಯಲ್ಲಿ ನನ್ನನ್ನು ಆಯ್ಕೆ ಮಾಡಿರುವಂತಹ ನನ್ನ ತಂದೆಗೆ ಧನ್ಯವಾದಗಳು. ಎಲ್ಲೋ ಇದ್ದ ನನ್ನನ್ನು ಹುಡುಕಿ ನನ್ನ ತನ್ನ ಮಗುವನ್ನಾಗಿ ಮಾಡಿಕೊಂಡು ಹೆಜ್ಜೆ ಹೆಜ್ಜೆಯಲ್ಲೂ ಪಾಲನೆ ಮಾಡುತ್ತಾ ಮಾರ್ಗದರ್ಶನವನ್ನು ನೀಡಿ ನನ್ನಲ್ಲಿರುವಂತಹ ಬಲಹೀನತೆಗಳು, ನನ್ನಲ್ಲಿರುವಂತಹ ವಿಕಾರಿತನ ಪ್ರತಿಯೊಂದನ್ನು ತೆಗೆದು ನನ್ನನ್ನು ತನ್ನ ಸಮಾನವಾಗಿ ಮಾಡಿಕೊಳ್ಳುತ್ತಿರುವಂತಹ ನನ್ನ ತಂದೆಗೆ ಧನ್ಯವಾದಗಳು. ಅಚ್ಚ, ಓಂ ಶಾಂತಿ. Thank you Baba, thank you drama, thank you Ishwariya Parivar.